ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ಜೀವನ ದರ್ಶನ ಅನ್ನುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಶಾಸ್ತ್ರಗಳು. ಸ್ನೇಹಿತರೆ, ನಮ್ಮ ಭಾರತ ದೇಶದಲ್ಲಿ ಹಲವಾರು ಶಾಸ್ತ್ರಗಳನ್ನು ಗುರುತಿಸ್ತಾರೆ. ಉದಾಹರಣೆಗೆ ಈ ಸಂಖ್ಯಾಶಾಸ್ತ್ರ, ಜ್ಯೋತಿಷ್ಯಶಾಸ್ತ್ರ, ವಾಸ್ತುಶಾಸ್ತ್ರ, ಕವಡೆಶಾಸ್ತ್ರ, ಎಲೆ ಅಡಿಕೆ ಶಾಸ್ತ್ರ, ಅಂಜನಶಾಸ್ತ್ರ, ಈ ರೀತಿ ಎಲ್ಲವನ್ನ ಲೀಸ್ಟ್ ಮಾಡ್ಕೊಳ್ತಾ ಹೋದರೆ 100+ ಶಾಸ್ತ್ರಗಳು ಸಿಗ್ತವೆ. ಇನ್ನು ಮೂಲೆಯಲ್ಲಿ ಮುಡಿಕೆಯಲ್ಲಿ ಇದ್ದಿರೋವನ್ನೆಲ್ಲವನ್ನ ನಾವು ಕೂಡಿಸಿದ್ರೆ ಸಾವಿರಾರು ಶಾಸ್ತ್ರಗಳು ಉದ್ಭವ ಆಗ್ತದೆ. ಈ ಶಾಸ್ತ್ರಗಳಲ್ಲಿ ಇನ್ನೂ ಹಿರಿದಾಗಿರುವಂತಹ ಶಾಸ್ತ್ರಗಳನ್ನು ನಾವೇನಾದರೂ ಶಾಸ್ತ್ರಗಳು ಅಂತ ಪರಿಗಣನೆಗೆ ತಗೊಂಡ್ರೆ, ಸೊ ಮಹಾಭಾರತದ ಕಾಲದಲ್ಲಿ, ರಾಮಾಯಣ ಮಹಾಭಾರತದ ಕಾಲದಲ್ಲಿ ಇರುವಂತಹ ಶಾಸ್ತ್ರಗಳನ್ನು ಕೂಡ ನಾವು ಪರಿಗಣನೆಗೆ ತೆಗೆದುಕೊಳ್ಬೇಕಾಗುತ್ತೆ. ಇದು ಎಲ್ಲ ಶಾಸ್ತ್ರಗಳೂ ಮೂಲವಾಗಿ ಮನುಷ್ಯ ಈ ಹೆಚ್ಚಾಗಿ ಈ ಮೂರನ್ನ ಇಟ್ಕೊಂಡಿದ್ದಾನೆ, ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ವಾಸ್ತುಶಾಸ್ತ್ರವನ್ನು. ತೊಂದರೆ ಇಲ್ಲ. ಆ ಶಾಸ್ತ್ರಗಳು ಮೂಲವಾಗಿ ಒಂದೊಂದು ಶಾಸ್ತ್ರದಲ್ಲಿ ಒಂದೊಂದು ರೀತಿ ನೀತಿಗಳನ್ನು, ವಿಧಿವಿಧಾನಗಳನ್ನು, ನಿಯಮಗಳನ್ನು ಬರೆದಿರ್ತಾರೆ. ಅದನ್ನು ನಾವೆಲ್ಲ ಅಳವಡಿಸ್ಕೊಂಡು ಖಂಡಿತವಾಗ್ಲೂ ಹಂತ ಹಂತವಾಗಿ ನಾವು ಮೆಟ್ಟಲುಗಳನ್ನಾಗಿ ಅದನ್ನೆಲ್ಲ ಮಾಡಿಕೊಳ್ಬಹುದು. ಆದರೆ ಅದೇ ಶಾಸ್ತ್ರಗಳನ್ನು ಉಪಯೋಗಿಸ್ಕೊಂಡು ಕೆಲವರು ಪಾತಾಳಕ್ಕಿಳಿತಾ ಇದ್ದಾರೆ, ಅಂದರೆ ಅವನತಿಯನ್ನು ಹೊಂದುತ್ತಾ ಇದ್ದಾರೆ. ಅವರು ಅವರಿಗೆ ಅರಿವಿಲ್ಲದೇ ಅಳಿತಾ ಇದ್ದಾರೆ. ಆದ್ದರಿಂದ ಶಾಸ್ತ್ರಗಳು ಮೂಲವಾಗಿ ಮಾಡಬೇಕಾಗಿರುವಂತಹ ಮುಖ್ಯವಾದ ಕೆಲಸ ಏನು ಅಂತಂದರೆ, ಒಬ್ಬ ಮನುಷ್ಯನನ್ನು ನಕಾರಾತ್ಮಕತೆಯಿಂದ ಸಕಾರಾತ್ಮಕವಾಗಿ ಪರಿವರ್ತನೆ ಮಾಡೋದಕ್ಕೋಸ್ಕರ ಶಾಸ್ತ್ರಗಳು ಉಪಯೋಗಕ್ಕೆ ಬರಬೇಕು. ಅದನ್ನು ಮಾಡಿರುವಂತಹ ನಿಯಮಗಳೇ ಆ ಉದ್ದೇಶಗಳನ್ನು ಇಟ್ಕೊಂಡು ಮಾಡಿದ್ದಾರೆ. ಆದರೆ ನಾವು ಆ ರೀತಿ ಮಾಡೋದಿಲ್ಲ. ಯಾವುದೇ ಶಾಸ್ತ್ರಗಳು ಒಬ್ಬ ಮನುಷ್ಯನನ್ನು ಭಯದಿಂದ ಮುಕ್ತವನ್ನಾಗಿಸಿ ಅವನಿಗೆ ಧೈರ್ಯವಂತನನ್ನಾಗಿ ಮಾಡಬೇಕು. ಯಾವುದೇ ಶಾಸ್ತ್ರಗಳನ್ನು ನೀವು ಅಳವಡಿಸ್ಕೊಂಡ್ರೂ ಕೂಡ, ಅದನ್ನು ತಿಳ್ಕೊಂಡ್ರೂ ಕೂಡ, ಅದನ್ನು ನೀವು ಅಭ್ಯಾಸ ಮಾಡಿದ್ರೂ ಕೂಡ, ಎಲ್ಲ ಶಾಸ್ತ್ರಗಳು ನಿಮ್ಮ ಒಂದು ಅಜ್ಞಾನದಿಂದ ಜ್ಞಾನದ ಕಡೆಗೆ ಕೊಂಡೊಯ್ಯುವಂಥದ್ದೇ ಶಾಸ್ತ್ರ. ಈ ಶಾಸ್ತ್ರಗಳನ್ನು ಕೆಲವರು ಏನು ಮಾಡ್ತಾರೆ, ಹೇಗೆ ನಾವು ಕತ್ತಿಯನ್ನು ತರಕಾರಿ ಕಟ್ ಮಾಡೋದಕ್ಕೂ ಉಪಯೋಗಿಸ್ತೀರಿ, ಕುರಿ ಕೋಳಿಗಳನ್ನು ಕಟ್ ಮಾಡೋದಕ್ಕೂ ಉಪಯೋಗಿಸ್ತೀರಿ, ಕೆಲವರು ಕೊಲೆ ಮಾಡೋದಕ್ಕೆ ಮನುಷ್ಯರನ್ನು ಕೂಡ ಕೊಲೆ ಮಾಡೋದಕ್ಕೆ ಉಪಯೋಗಿಸ್ತಾರೆ. ಅದೇ ಚಾಕುವನ್ನು ಡಾಕ್ಟ್ರು ಉಪಯೋಗಿಸಿ ಹೇಗೆ ಒಂದು ಜೀವವನ್ನು ಉಳಿಸ್ತಾರೆ. ಇದೆಲ್ಲವೂ ಕೂಡ ಚಾಕುನೇ, ಆದರೆ ಬಳಸುವಂತಹ ರೀತಿ ನೀತಿ ಬೇರೆ.
ಅದೇ ರೀತಿ ಕೆಲವರು ಶಾಸ್ತ್ರಜ್ಞರು ಶಾಸ್ತ್ರವನ್ನು ಉಪಯೋಗಿಸ್ಕೊಂಡು ಹೆದರಿಸೋದು ಬೆದರಿಸೋದು ಅಂತ ಕೆಲಸಗಳನ್ನು ಮಾಡ್ತಾರೆ. ಖಂಡಿತವಾಗ್ಲೂ ಅದು ಯಾವುದೇ ಶಾಸ್ತ್ರಗಳಲ್ಲ ಆ ರೀತಿ ಇಲ್ಲ. ನೀವು ಯಾರು ಹೆದರಿಸ್ಲಿ, ಯಾರು ಬೆದರಿಸ್ಲಿ, ಯಾರೇ ಧೈರ್ಯ ಕೊಡಲಿ, ಅದನ್ನೆಲ್ಲ ಬಿಟ್ಟುಬಿಟ್ಟು ಶಾಸ್ತ್ರಗಳ ಮೂಲ ತತ್ವವನ್ನು, ಮಹತ್ವವನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಯಾವುದೇ ಶಾಸ್ತ್ರಗಳು ಮನುಷ್ಯನ ಉನ್ನತಿಗಾಗಿ ಮಾಡಿರ್ತಾರೆ, ಅವನ ಬೆಳವಣಿಗೆಗಾಗಿ ಮಾಡಿರ್ತಾರೆ, ಅವನು ಯಶಸ್ಸು ಕೀರ್ತಿ ಗಳಿಸೋದಕ್ಕೋಸ್ಕರ ಇದೆಲ್ಲವೂ ಅನುಕೂಲವಾಗಲಿ ಅಂತ ಮಾಡಿದ್ದಾರೆ, ಅವನ ಅಭಿವೃದ್ಧಿ ಸಮೃದ್ಧಿಗಾಗಿ ಮಾಡಿದ್ದಾರೆ, ಗುರಿ ಸಾಧನೆ ಮಾಡಲಿ ಅಂತ ಹೇಳಿ ಮಾಡಿದ್ದಾರೆ. ಆದರೆ ಕೆಲವರು ಆ ಶಾಸ್ತ್ರಗಳನ್ನು ಇಟ್ಕೊಂಡು ಭಯ ಪಡ್ತಾರೆ. ಆ ಶಾಸ್ತ್ರಗಳನ್ನು ತಲೆಯಲ್ಲಿಟ್ಕೊಂಡು ಅದನ್ನು ಜೀವನವೆಲ್ಲ ಗೋಳಾಡ್ತಾ ಇರ್ತಾರೆ. ಕೆಲವರಿಗೆ ಈ ಸಂಖ್ಯೆಗಳು 4 ಮತ್ತು 8ನೇ ಸಂಖ್ಯೆ ಕಂಡ್ರೆ ಗಡ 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 ಅಂತ ನಡುಕ್ತಾರೆ. ಬಾಯಲ್ಲಿ ಹೇಳಿದ್ರೆ ಸಾಕು 4 8 ಅಂದರೆ ನಡುಕ್ತಾರೆ. ಪ್ರತಿ ತಿಂಗಳು 8ನೇ ತಾರೀಕು, 17ನೇ ತಾರೀಕು, 26ನೇ ತಾರೀಕು ಬಂತು ಅಂದರೆ ಗಡಗಡ ಅಂತ ನಡುಕ್ತಾರೆ. ಈಚೆ ಬರೋದಿಲ್ಲ, ಏನೂ ಕೆಲಸ ಮಾಡೋದಿಲ್ಲ. ಕಣ್ಣಾರೆ ನೋಡಿದ್ದೀನಿ ಇಲ್ಲಿ ಬರುವಂಥವ್ರು ಯಾಕೆ ಹೆಂಗೆ ಅಂದರೆ ಅದು ಅನ್ಲಕ್ಕಿ ನಂಬರ್ ಅಂತ. ಖಂಡಿತವಾಗ್ಲೂ ಇಲ್ಲಿ ಲಕ್ಕಿ ನಂಬರ್, ಅನ್ಲಕ್ಕಿ ನಂಬರ್ ಅನ್ನೋದು ಯಾವ ದಿನ ನಿಮಗೆ ನಷ್ಟ ಉಂಟಾಗುತ್ತೆ ಅದನ್ನು ಅನ್ಲಕ್ಕಿ ಅಂತ ಕನ್ಸಿಡರ್ ಮಾಡಿ, ಯಾವುದು ದಿನ ನಿಮಗೆ ಲಾಭ ತಂದುಕೊಡುತ್ತೆ ಅದನ್ನು ಲಕ್ಕಿ ನಂಬರ್ ಅಂತ ಕನ್ಸಿಡರ್ ಮಾಡಿ. ಆದರೆ ಈ ದಿನಗಳು ಏರುಪೇರಾಗ್ತಾ ಇರ್ತದೆ. ಒಂದು ಸಲ 8ನೇ ತಾರೀಕು ಲಾಭ ಬರ್ತದೆ, ನಿಮಗೆ ಲಕ್ಕಿ ನಂಬರ್ ಅಂದ್ಕೊಂಡಿರೋದು ಒಂದು ದಿವಸ ಆ ಕೂಡ ನಷ್ಟ ಆಗುತ್ತೆ. ಇದಕ್ಕೇನು ಹೇಳ್ತೀರಾ? ಖಂಡಿತವಾಗ್ಲೂ ನಿಮ್ಮ ತಲೆಯಲ್ಲಿರುವಂತಹ ಆ ವಿಷದ ಬೀಜವನ್ನು ಮೊದಲು ದಯಮಾಡಿ ತೆಗೆದಾಕ್ಬಿಡಿ. ಯಾವ ದಿನಗಳು ಇಲ್ಲಿ ಕೆಟ್ಟದ್ದು ಒಳ್ಳೆಯದು ಅಂತಿಲ್ಲ. ಅದನ್ನು ನಾವು ಉಪಯೋಗಿಸ್ಕೊಳ್ಳುವಂತಹ ರೀತಿ ನೀತಿ ಮೇಲೆ, ನಮಗೆ ಎಷ್ಟು ಬುದ್ಧಿ ಇದೆ, ಜ್ಞಾನ ಇದೆ, ಅದರ ಮೇಲೆ ಆ ಸಂಖ್ಯೆಗಳು ನಮಗೆ ಕೆಲಸ ಮಾಡ್ತವೆ ಹೊರತು ಒಂದೊಂದು ಸಂಖ್ಯೆಗೂ ಒಂದು ಅತ್ಯದ್ಭುತವಾದಂತಹ ಮಹತ್ವ ಇದೆ. ಒಂದೇ ತಾಯಿಗೆ 9 ಜನ ಮಕ್ಕಳು ಅಂತ ಇಟ್ಕೊಳ್ಳಿ. ಆ 9 ಜನ ಮಕ್ಕಳು ಕೂಡ ಒಂದೇ ಥರ ಇರೋದಿಲ್ಲ. ಅದರಲ್ಲಿ ಅವಳಿ ಜವಳಿಗಳಿದ್ರೂ ಕೂಡ ಸೇಮ್ ಇರೋದಕ್ಕೆ ಸಾಧ್ಯವೇ ಇಲ್ಲ. ನೋಡೋದಕ್ಕೆ ಒಂದೇ ಥರ ಇರ್ತಾರೆ, ಮನಸ್ಥಿತಿಗಳು ಪರಿಸ್ಥಿತಿಗಳು ಬೇರೆ ಬೇರೆ ಇರ್ತವೆ. ಆದ್ದರಿಂದ ಈ 9 ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿರೋಂತಹ ಮಕ್ಕಳು ಎಲ್ಲರ ಗುಣ ಸ್ವಭಾವಗಳು ಬೇರೆ ಬೇರೆ ಇರ್ತವೆ. ಅದೇ ರೀತಿ ಸೂರ್ಯನ ಸುತ್ತ ಸುತ್ತ ಅಂತಹ ಎಲ್ಲ ಗ್ರಹಗಳು ಕೂಡ ಬೇರೆ ಬೇರೆ ಕ್ವಾಲಿಟಿಯನ್ನು ಹೊಂದಿರ್ತವೆ. ಭೂಮಿನೇ ಬೇರೆ ಕ್ವಾಲಿಟಿ, ಬುಧಗ್ರಹನೇ ಬೇರೆ ಕ್ವಾಲಿಟಿ, ಗುರುಗ್ರಹ ಬೇರೆ ಕ್ವಾಲಿಟಿ, ಶನಿಗ್ರಹ ಬೇರೆ ಕ್ವಾಲಿಟಿ. ಭೂಮಿ ಒಂದು ದಿನಕ್ಕೆ 24 ಗಂಟೆಯಲ್ಲಿ ಒಂದು ಸರ್ಕಲ್ ಹಾಕುತ್ತೆ. 365 ವರ್ಷದಲ್ಲಿ ಸೂರ್ಯನ ಸುತ್ತ ಒಂದು ಪ್ರದಕ್ಷಿಣೆಯನ್ನು ಹಾಕುತ್ತೆ. ಅದೇ ರೀತಿ ಇದೇ ಸಮಯಕ್ಕೆ ಇನ್ನೊಂದು ಗ್ರಹ ಯಾವುದಿದೆ? ಖಂಡಿತವಾಗ್ಲೂ ಯಾವುದೂ ಇಲ್ಲ. ಸೊ ಅಮಾವಾಸ್ಯೆ ಹುಣ್ಣಿಮೆ ಅಂತ ಭೂಮಿ ಸುತ್ತಲೂ ಚಂದ್ರ 15 ದಿವಸಕ್ಕೊಮ್ಮೆ ಪೂರ್ತಿ ಸರ್ಕಲ್ ಆಗೋದಕ್ಕೆ ಒಂದು ತಿಂಗಳು ತಗೊಳ್ತಾನೆ.
ಈ ರೀತಿ ಬೇರೆ ಬೇರೆ ಗ್ರಹಗಳು ಬೇರೆ ಬೇರೆ ಗತಿಯಲ್ಲಿ ಬೇರೆ ಬೇರೆ ಸಮಯದಲ್ಲಿ ಅದು ಒಂದು ಪ್ರದಕ್ಷಿಣೆಯನ್ನು ಹಾಕುತ್ತೆ, ತನ್ನ ಸುತ್ತ ಪರಿಧಿಯನ್ನು ಸುತ್ತುತ್ತೆ. ಈಗ ಆ ಗ್ರಹಕ್ಕೂ ಈ ಗ್ರಹಕ್ಕೂ ಹೋಲಿಕೆ ಹೇಗೆ ಮಾಡ್ತೀರಾ? ಭೂಮಿನೂ ಒಂದೇ, ಮಂಗಳ ಗ್ರಹನೂ ಒಂದೇ ಅಂತ ಹೇಳೋಕ್ಕಾಗುತ್ತಾ? ಶನಿಗ್ರಹ ಒಂದೇ, ಗುರುಗ್ರಹ ಒಂದೇ ಅಂತ ಹೇಳೋಕ್ಕಾಗುತ್ತಾ? ಖಂಡಿತವಾಗ್ಲಿಲ್ಲ. ಆದ್ದರಿಂದ 9 ಸಂಖ್ಯೆಗಳು ಪ್ರತಿಯೊಬ್ಬ ಮನುಷ್ಯನಿಗೆ ತಿಂಗಳ 1ನೇ ತಾರೀಕಿಂದ 31ನೇ ತಾರೀಕು ಎಲ್ಲ ಸಂಖ್ಯೆಗಳು ಉಪಯೋಗಕ್ಕೆ ಬಂದೇ ಬರ್ತವೆ. ಉಪಯೋಗಿಸ್ಕೊಳ್ಳುವಂತಹ ರೀತಿ ನೀತಿಯನ್ನು ನೀವು ತಿಳ್ಕೊಂಡಿರ್ಬೇಕು. ಯಾವಾಗ ಈ ಸಂಖ್ಯೆಗಳು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಗೊಂಡ್ರೆ ಗ್ರಹಗಳು, ಆ ಗ್ರಹಗಳು ಖಂಡಿತವಾಗ್ಲೂ ಎಲ್ಲ ಗ್ರಹಗಳನ್ನು ಉಪಯೋಗಿಸೋದನ್ನು ಕಲಿಬೇಕು. ಉದಾಹರಣೆಗೆ ನಿಮ್ಮ ಮನೆಯಲ್ಲಿ ಆಲೂಗೆಡ್ಡೆ ಇದೆ, ಟೊಮೊಟೊ ಇದೆ, ಈರುಳ್ಳಿ ಇದೆ, ಬೆಳ್ಳುಳ್ಳಿ ಇದೆ, ಶುಂಠಿ ಇದೆ. ಶುಂಠಿಗೆ ಏನು ಆಲ್ಟ್ರೇಷನ್ನು, ಈರುಳ್ಳಿಗೆ ಏನು ಆಲ್ಟ್ರೇಷನ್ನು, ಬೆಳ್ಳುಳ್ಳಿಗೆ ಏನು ಆಲ್ಟ್ರೇಷನ್ನು, ಮೆಣಸಿಗೆ ಏನು ಆಲ್ಟ್ರೇಷನ್ನು? ಆ ಮೆಣಸು ಥರದ್ದು ಇನ್ನೊಂದು ಯಾವುದಾದ್ರೂ ಇರುತ್ತೆ? ಖಂಡಿತವಾಗ್ಲಿಲ್ಲ. ಇದೆಲ್ಲವೂ ಬೇರೆ ಬೇರೆ ಕೆಲಸಗಳನ್ನು ಮಾಡುತ್ತೆ. ಈಗ ನಾನು ಶುಂಠಿ ತಿನ್ನಂಗಿಲ್ಲ, ನಾನು ಈರುಳ್ಳಿ ತಿನ್ನಂಗಿಲ್ಲ, ಬೆಳ್ಳುಳ್ಳಿ ತಿನ್ನಂಗಿಲ್ಲ, ಮೆಣಸು ತಿನ್ನಂಗಿಲ್ಲ, ನಾನು ಟೊಮೊಟೊ ತಿನ್ನಂಗಿಲ್ಲ, ಈ ರೀತಿ ಒಂದೊಂದೇ ವಸ್ತುಗಳನ್ನು ನೀವು ತ್ಯಜಿಸ್ತಾ ಹೋದರೆ, ಅದನ್ನು ಕಂಡ್ರೆ ಭಯ ಬಿದ್ದರೆ ಖಂಡಿತವಾಗ್ಲೂ ಅದು ಉಪಯೋಗಕ್ಕೆ ಬರಲ್ಲ. ಅದನ್ನು ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸ್ಬೇಕು ಅನ್ನೋದು ನಮಗೆ ಗೊತ್ತಿದ್ರೆ, ಯಾವಾಗ ಉಪಯೋಗಿಸ್ಬೇಕು ಅನ್ನೋದು ಗೊತ್ತಿದ್ರೆ ಖಂಡಿತವಾಗ್ಲೂ ಅದರಿಂದ ನಾವು ಲಾಭವನ್ನು ಪಡ್ಕೊಳ್ಬಹುದು. ಆದ್ದರಿಂದ ಯಾವುದೇ ಶಾಸ್ತ್ರಗಳು ಈ ದಿಕ್ಕಲ್ಲಿ ಮನೆ ಇರಬೇಕು, ಆ ದಿಕ್ಕಲ್ಲಿ ಮನೆ ಇರಬೇಕು, ಈ ದಿಕ್ಕಲ್ಲಿ ವಾಸ್ತು ಪ್ರಕಾರ ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಖಂಡಿತವಾಗ್ಲೂ ಆ ರೀತಿ ಯಾವುದೇ ವಾಸ್ತು ಪ್ರಕಾರ ಸರಿ ಇಲ್ಲ ಅಂತಂದರೆ ಮೊದಲು ನಿಮ್ಮ ಮನಸ್ಸಿನಲ್ಲಿರುವ ವಾಸ್ತುಗಳನ್ನು ತಿದ್ದುಕೊಳ್ಳಿ. ಡೆಫಿನೆಟ್ಲಿ ಅತ್ಯದ್ಭುತವಾದ ಹೊರಗಿನ ಜಗತ್ತಲ್ಲೂ ಕೂಡ ಅದರ ರಿಸಲ್ಟ್ ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಕೂಡ ಈ ಶಾಸ್ತ್ರಗಳನ್ನು ಉಪಯೋಗಿಸ್ಕೊಂಡು ಪ್ರತಿಯೊಬ್ಬರು ಬೆಳವಣಿಗೆಗೆ ಹಾದಿ ಮಾಡಿಕೊಳ್ಬೇಕು, ಧೈರ್ಯ ತುಂಬಬೇಕು. ಆ ಶಾಸ್ತ್ರಗಳನ್ನು ಉಪಯೋಗಿಸ್ಕೊಂಡು ನೀವು ಭಯ ಪಡ್ತಾ ಇದ್ರೆ, ಆ ಶಾಸ್ತ್ರಗಳನ್ನು ತಿಳ್ಕೊಂಡು ನಿಮಗೆ ಜೀವಿಸೋಕ್ಕಾಗ್ತಾ ಇಲ್ಲ, ನೆಮ್ಮದಿ ಸಿಗ್ತಾ ಇಲ್ಲ, ತೃಪ್ತಿ ಸಿಗ್ತಾ ಇಲ್ಲ, ನಾನು ಅದರಿಂದ ವಿಚಲಿತನಾಗ್ತಾ ಇದ್ದೀನಿ, ಒದ್ಲಾಡ್ತಾ ಇದ್ದೀನಿ ಅಂದರೆ ಏನಕ್ಕೆ ಬೇಕು ಆ ಶಾಸ್ತ್ರಗಳು? ನೆಮ್ಮದಿಯಾಗಿ ಬದುಕ್ತಾ ಇದ್ರಿ. ಆ ಬದುಕದ ನಂತರ ಯಾವಾಗ ಇದನ್ನು ತಿಳ್ಕೊಂಡ್ರಿ, ಇವಾಗ ನಿಮ್ಮ ನೆಮ್ಮದಿ ಎಲ್ಲ ಹಾಳಾಗೋಯ್ತು, ತೃಪ್ತಿ ಎಲ್ಲ ಮೂಲೆ ಗುಂಪಾಗೋಯ್ತು, ಸೊ ಅನಾರೋಗ್ಯ ಬಂದ್ಬಿಡಿತು. ಶಾಸ್ತ್ರಗಳು ತಿಳ್ಕೊಂಡ ನಂತರ ಯಾಕೆ ಈ ರೀತಿ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಷ್ಟೋ ಜನ ತನ್ನ ಅತ್ಯಮೂಲ್ಯವಾದ ಸಮಯವನ್ನು ಈ ಶಾಸ್ತ್ರಗಳಿಗೆ ಅಡ ಇಟ್ಬಿಟ್ಟು ಜೀವನದಲ್ಲಿ ಏನೂ ಮಾಡದೆ ಸುಮ್ಮನೆ ಕುಂತ್ಕೊಂಡ್ಬಿಡ್ತಾರೆ. ಸಾಕಷ್ಟು ಜನ, ಇದು ಒಬ್ಬರು ಇಬ್ಬರು ಕತೆ ಅಲ್ಲ, ಹಲವಾರು ಜನ ಈ ರೀತಿ ಮಾಡುವಂತಹ ಸ್ವಭಾವಗಳನ್ನು, ಗುಣಸ್ವಭಾವವನ್ನು ಬೆಳೆಸ್ಕೊಂಡಿದ್ದಾರೆ, ಗುಣಸ್ವಭಾವ ಅಲ್ಲ, ಹವ್ಯಾಸಗಳನ್ನು ಬೆಳೆಸ್ಕೊಂಡಿದ್ದಾರೆ. ದಯಮಾಡಿ ಇದನ್ನು ಬಿಟ್ಟುಬಿಡಿ.
ನಮ್ಮ ಋಷಿಮುನಿಗಳು ಹಿಂದಿನ ಕಾಲದಿಂದನೂ ಏನೇನು ಅವರು ಬಿಟ್ಟೋದಂತಹ ಆಸ್ತಿಪಾಸ್ತಿ ಸಿರಿ ಸಂಪತ್ತು ಏನು ಅಂತಂದರೆ ಈ ಅತ್ಯದ್ಭುತವಾದ ಶಾಸ್ತ್ರಗಳು. ಆ ಶಾಸ್ತ್ರಗಳನ್ನು ಸಕಾರಾತ್ಮಕವಾಗಿ ನೀವು ಮೇಲೇರೋದಕ್ಕೆ, ಉನ್ನತಿ ಏರೋದಕ್ಕೆ, ಅತ್ಯುತ್ತಮವಾಗಿ ಬದುಕೋದಕ್ಕೆ, ಜೀವಿಸೋದಕ್ಕೆ ನೀವು ಶಾಸ್ತ್ರಗಳನ್ನು ಒಪ್ಕೊಂಡು ಧೈರ್ಯವಂತರಾಗಿ ಬದುಕಬೇಕು, ಆತ್ಮಸ್ಥೈರ್ಯವನ್ನು ಬೆಳೆಸ್ಕೊಳ್ಬೇಕು, ನಿಮಗೆ ಮನೋಬಲ, ದೈಹಿಕ ಬಲ, ಆತ್ಮಬಲವನ್ನು ಹೆಚ್ಚಿಸ್ಕೊಳ್ಬೇಕು. ಅದನ್ನು ಬಿಟ್ಟು ಅದನ್ನು ತಿಳ್ಕೊಂಡ ನಂತರ ನಿಮಗೆ ಭಯ ಆಗ್ತಾ ಇದೆ, ನೀವು ಜೀವಿಸೋಕ್ಕಾಗ್ತಾ ಇಲ್ಲ, ವಿಚಲಿತರಾಗ್ತಾ ಇದ್ದೀರಾ, ನಿಮಗೆ ಅನಾರೋಗ್ಯ ಬರ್ತಾ ಇದೆ, ನೆಮ್ಮದಿ ಇಲ್ಲ, ತೃಪ್ತಿ ಇಲ್ಲ ಅಂದರೆ ಆ ರೀತಿ ಯಾವುದೇ ಶಾಸ್ತ್ರಗಳನ್ನು ಉಪಯೋಗಿಸೋದ್ರಲ್ಲಿ ಅರ್ಥವೇ ಇಲ್ಲ. ಆದ್ದರಿಂದ ದಯಮಾಡಿ ನಾನು ಹೇಳೋದನ್ನು ಮನನ ಮಾಡಿ, ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಕಾಮೆಂಟ್ ಮಾಡಿ ಅಥವಾ ನನ್ನ ವಾಟ್ಸಪ್ ನಂಬರ್ಗೆ ಕಾಮೆಂಟ್ ಕಳಿಸಿ, ಅದಕ್ಕೆ ಮತ್ತೊಂದು ವಿಡಿಯೋ ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡೋದಕ್ಕೆ ಬಯಸ್ತೀನಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ, ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಭವಿಷ್ಯದಲ್ಲಿ ನಿಮಗೆ ಅತ್ಯದ್ಭುತವಾದ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ, ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.